ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಇವತ್ತು ನಡೀತಾರೋ ಆರ್‌ಸಿಬಿ ಮತ್ತು CSK ಪಂದ್ಯಕ್ಕೆ ಆರ್‌ಸಿಬಿ ತಂಡ ಪ್ಲೇಯಿಂಗ್ ಎರಡು ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳಬೇಕು. ಎರಡು ಬೆಂಕಿ ಆಟಗಾರರು ಎಂಟ್ರಿ ಕೊಡ್ತಾರೆ ಆರ್‌ಸಿಬಿ ತಂಡಕ್ಕೆ ಅಂತ ಹೇಳಬೇಕು. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು ಯಾವುದೇ ಕಾರಣಕ್ಕೂ ಮಳೆ ಬಂದು ಮ್ಯಾಚ್ ನಿಂತೋಗ್ಬಾರ್ದು ಅಂತ ಹೇಳ್ತೀನಿ ಗುರು. ಮಳೆ ಬಂದರೂ ಕೂಡ ಬೇಗ ನಿಂತೋಗ್ಬಿಡ್ಲಿ ಅಂತ ಬಯಸೋಣ ಗುರು. ಯಾಕಂತಂದರೆ ಆ ಪಿಚ್ ಆ ರೀತಿ ಇದೆ ಅಂತ ಹೇಳ್ಬೇಕು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೇಗ ನೀರು ಹೋಗೋ ರೀತಿ ಮಾಡಿದ ಅಂತ ಹೇಳ್ಬೇಕು, ಸ್ಟೇಡಿಯಂ ಒಳಗಡೆ ಅಂತ ಹೇಳ್ಬೇಕು. 20 ನಿಮಿಷ ಸಾಕು, ನಮ್ಮ ಪಿಚ್ ನಾರ್ಮಲ್ ರೀತಿ ಆಗುತ್ತೆ ಅಂತ ಹೇಳ್ಬೇಕು. ಈ ವಿಡಿಯೋ ಮಾಡಬೇಕು ಅಂದ್ರೆ ಮಳೆ ಹೋಯ್ತೈತೆ ಅಂತ ಹೇಳ್ಬೇಕು. ಆದರೆ ಸಂಜೆಗೆ ಯಾವುದೇ ಕಾರಣಕ್ಕೂ ಮಳೆ ಉಯ್ಬಾರ್ದು ಅಂತ ಬಯಸೋಣ ಗುರು, ದೇವರಲ್ಲೆಲ್ಲ ಬೇಡ್ಕೊಳ್ಳೋಣ ಅಂತ ಹೇಳ್ಬೇಕು. ಆರ್‌ಸಿಬಿ ತಂಡಕ್ಕೆ ಇವತ್ತು ಕ್ರೂಷಿಯಲ್ ಪಂದ್ಯ ಅಂತ ಹೇಳ್ಬೇಕು. ಗೆದ್ದರೂ ಕೂಡ ಆರ್‌ಸಿಬಿ ತಂಡ 18 ರನ್ ಅಥವಾ 18 ಓವರ್ಗೆ ಚೇಸ್ ಮಾಡಿ ಬಿಸಾಕಬೇಕು ಆರ್‌ಸಿಬಿ ತಂಡ ಅಂತ ಹೇಳ್ಬೇಕು. ಇಲ್ಲ ಅಂತಾರೆ ಆರ್‌ಸಿಬಿ ತಂಡ ಗೆದ್ದರೂ ಕೂಡ ವೇಸ್ಟ್ ಅಂತ ಹೇಳ್ಬೇಕು. ಯಾಕಂತಾರೆ SRH ಅವರು ಮೊನ್ನೆ ನಡೆದ ಮ್ಯಾಚಲ್ಲಿ ಟೈ ಆದ ನಂತರ, ಅಂದರೆ ಮ್ಯಾಚ್ ಮಳೆ ಬಂದು ನಿಂತೋಗಿರೋದ್ರಿಂದ GT ವಿರುದ್ಧ ಅವ್ರು ಆಲ್ರೆಡಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಾಯ್ತು ಅಂತ ಹೇಳ್ಬೇಕು. ಇನ್ನು ಆರ್‌ಸಿಬಿ ತಂಡಕ್ಕೆ ಇರೋದೇನಪ್ಪ ಅಂತಾರೆ, ಗೆಲ್ಲೇಬೇಕು 18 ರನ್ನಿಂದ ಅಥವಾ 18ವರೆಗೆ ಚೇಸ್ ಮಾಡಬೇಕು ಅಂತ ಹೇಳ್ಬೇಕು. ಅಥವಾ ಪ್ಲೇಯಿಂಗ್ನಲ್ಲಿ ಆರ್‌ಸಿಬಿ ತಂಡಕ್ಕೆ ಬರುವಂಥ ಆಟಗಾರ, ಹೊಸ ಆಟಗಾರ ಯಾರಪ್ಪ ಅಂತಾರೆ, will Jacks ಬದಲಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಬರ್ತಾರೆ ಅಂತ ಹೇಳ್ಬೇಕು. ಮತ್ತು ಲುಕ್ಕಿ ಫರ್ಗ್ಯೂಸನ್ ಅವ್ರ ಜಾಗದಲ್ಲಿ ನಮ್ಮ ಕನ್ನಡಿಗ ವಿಜಯ್ ವೈಶಾಖರ್ನ ಇಳಿಸಬೇಕು ಅಂತ ಹೇಳ್ತೀನಿ ಗುರು. ಯಾಕಂದರೆ ವಿಜಯ್ ವೈಶಾಖ್ ಅವರು ಒಳ್ಳೆ ಸ್ಲೋ ರನ್ ಎಫೆಕ್ಟಿವ್ ಆಗ್ತಾರೆ ಅಂತ ಹೇಳ್ಬೇಕು. ಡೆತ್ ಆಗಿರ್ಬೋದು ಅಥವಾ ಮಿಡ್ ಓವರ್ಸಲ್ಲಿ ವಿಕೆಟ್ನ ಕಿತ್ಕೊಳ್ತಾರೆ ಅಂತ ಹೇಳ್ಬೇಕು. ಲುಕ್ಕಿ ಫರ್ಗ್ಯೂಸನ್ ಅವರು ಚೆನ್ನಾಗಿ ಮಾಡ್ತಾರೆ, ಮಾಡಿಲ್ಲ ಅಂತಲ್ಲ, ಆದರೆ ತುಂಬ ಫೇಸ್ ಕೊಡ್ತಾರೆ ಅಂತ ಹೇಳಬೇಕು. ಫೇಸ್ಗೆ ಟಾಪ್ ಎಡ್ಜ್ ಆಯ್ತು ಅವರು ಕೂಡ 6 4ಗಳು ಹೋಗ್ತವೆ ಅಂತ ಹೇಳಬೇಕು. ಎಷ್ಟು ಹೇಳು ಅವರು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ, ಅವರು ಕೂಡ ಒಳ್ಳೆ ಬೌಲರ್ ಅಂತ ಹೇಳಬೇಕು. ಅವ್ರ ಬಗ್ಗೆ ನೋಡೋಟಿನ ಸಿರಾಜಣ್ಣವನ್ನು ತೆಗಿಯಕ್ಕೆ ಹೋಗೋದಿಲ್ಲ. ಅದೇ ಕಾರಣಕ್ಕೆ ಆರ್‌ಸಿಬಿ ತಂಡ ಯಾವುದೇ ರೀತಿ ಚೇಂಜ್ ಮಾಡೋದಿಲ್ಲ, ಅದೇ ಪ್ಲೇಯಿಂಗ್ನ ಇಳಿಸ್ತಾರೆ ಅಥವಾ ಎರಡು ಬದಲಾವಣೆ ಮಾಡಬೇಕು ಅಂತ ಹೇಳ್ಬೇಕು. ಇನ್ನು will Jacks ಬದಲಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಬಂದೇ ಬರ್ತಾರೆ, ಅದು ಕನ್ಫರ್ಮ್ ಆಗೋಗಿದೆ ಅಂತ ಹೇಳ್ಬೇಕು. ಇನ್ನು ಲುಕ್ಕಿ ಫರ್ಗ್ಯೂಸನ್ ಜಾಗಕ್ಕೆ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ನ ಇಳಿಸ್ಲಿ ಅಂತ ಬಯಸೋಣ ಗುರು. ಇಲ್ಲ ಅಂತ ಆರ್‌ಸಿಬಿ ತಂಡ ಅದೇ ಪ್ಲೇಯಿಂಗ್ನ ಕಂಟಿನ್ಯೂ ಮಾಡಿದ್ರು ಬೇಜಾರಿಲ್ಲ ಅಂತ ಹೇಳ್ಬೇಕು. ಇನ್ನೇನು ಒಂದು ಬದಲಾವಣೆ ಆಗೇ ಆಗುತ್ತೆ, will Jacks ಬದಲಾಗಿ ಮ್ಯಾಕ್ಸ್ವೆಲ್ ಅವ್ರು ಬಂದೇ ಬರ್ತಾರೆ ಅಂತ ಹೇಳ್ಬೇಕು. ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಏನೋ ಲುಕ್ಕಿ ಫರ್ಗ್ಯೂಸನ್ ಬದಲಾಗಿಲ್ಲ ಅಂತಾರೆ. ನೀವೇ ಕನ್ಸ ಕಟ್ ಮಾಡಿ ಗುರು, ಯಾವ ಆಟಗಾರ ಬರಬೇಕು, ಯಾವ ಆಟಗಾರ ಹೋಗಬೇಕು ಅಂತ. ಯಾರು ಕೂಡ ಅಂತ ಆಟಗಾರ ಆರ್‌ಸಿಬಿ ಬೆಂಚಲ್ಲಿ ಇಲ್ಲ ಅಂತ ಹೇಳ್ಬೇಕು. ಅವ್ರು ಇವತ್ತು ಆರ್‌ಸಿಬಿ ತಂಡ ಮ್ಯಾಚ್ ನಡೆಯಲೇಬೇಕು, ಮಳೆ ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಹೇಳ್ತೀನಿ ಗುರು. ನೀವೆಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ತಡ. ಬಾಯ್ ಬಂದು ನಮಸ್ಕಾರ. ಜೈ ಆರ್‌ಸಿಬಿ. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.